ಸಿರವಾರ ಪಟ್ಟಣದ ಇಂದಿರಾನಗರದಲ್ಲಿರುವ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಹೂವಿನ ಹಾರ ಮತ್ತು ಕ್ಯಾಂಡಲ್ ಹಚ್ಚುವುದರ ಮುಖಾಂತರ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನವನ್ನು ಆಚರಣೆ ಮಾಡಲಾಯಿತು.
ಇವತ್ತು ಆಚರಣೆ ಮಾಡಿರ್ತಕ್ಕಂಥದ್ದನ್ನ ನಾವು ಇಡೀ ರಾಜ್ಯಾದ್ಯಂತ ನಾವು ಕಾಣ್ತಾ ಇದ್ದೀವಿ. ಉದಾಹರಣೆಗೆ ಇವತ್ತು ಮಾನವ ಬಂಧುತ್ವ ವೇದಿಕೆ ವತಿಯಿಂದ ಹಲವಾರು ಬಹುತೇಕ ಆಚರಣೆ ವಿರುದ್ಧವಾಗಿರ್ತಕ್ಕಂಥ ಒಂದು ಚಳುವಳಿಯನ್ನ ಈ karnataka ರಾಜ್ಯದಲ್ಲಿ ಮಾನವ ಬಂಧುತ್ವ ವೇದಿಕೆ ಇವತ್ತು ಸೃಷ್ಟಿ ಮಾಡ್ಕೊಂಡಿದೆ.
वीडियो करेंगे, वीडियो करेंगे, वीडियो करेंगे।
ಕೆಲವೊಂದು ಚಳುವಳಿಗಳನ್ನ ಸ್ಮಶಾನದಲ್ಲಿ ಮಾಡುವಂತದ್ದಾಗಿರ್ಬೋದು, ವೈಚಾರಿಕ ನೆಲೆಗಟ್ಟಿನಲ್ಲಿ ಇವತ್ತು ಅಂಬೇಡ್ಕರ್ ಅವರ ಕುರಿತು ವಿಚಾರ ಮಂಡನೆ ಮಾಡುವಂತದ್ದಾಗಿರ್ಬೋದು, ಬೇರೆ ಬೇರೆ ಕೇಂದ್ರಿತ ಶಾಲಾ ಕಾಲೇಜುಗಳಲ್ಲಿ ಇವತ್ತು ವೈಚಾರಿಕ ನೆಲೆಗಟ್ಟಿನಲ್ಲಿ ಅಂಬೇಡ್ಕರ್ ವಿಚಾರಗಳನ್ನ ಪಸರಿಸುವಂತದ್ದು ಇರ್ಬೋದು. ನಾನಾ ರೀತಿಯಲ್ಲಿ ಇವತ್ತು ಮಾನವ ಬಂಧುತ್ವ ವೇದಿಕೆ ಅಂಬೇಡ್ಕರ್ ಅವರ ಮಹಾಪರಿ ನಿರ್ವಾಣ ದಿನದ ಅಂಗವಾಗಿ ಇವತ್ತು ಮಾಡ್ತಾ ಬರ್ತಾ ಇದೆ. ಈ ನೆಲೆಗಟ್ಟಿನಲ್ಲಿ ಇವತ್ತು ನಾವು ಕೂಡ ಈ ಸಿರವಾರ ಭಾಗದಲ್ಲಿ ಸಿರವಾರ ತಾಲೂಕಾ ಸಂಚಾಲಕ ಸಮಿತಿಯಿಂದ ಇವತ್ತು ಮಹಾಪರಿ ನಿರ್ವಾಣ ದಿನವನ್ನ ಇವತ್ತು ನಾವು ಕೂಡ ಹಮ್ಮಿಕೊಂಡಿದ್ದೀವಿ. ಅದ್ರ ಭಾಗವಾಗಿ ಇಲ್ಲಿ 56ರಲ್ಲಿ ಡಿಸೆಂಬರ್ 6 ಅಂದ್ರೆ ಈ ದಿನ ಇತಿಹಾಸದ ಚರಿತ್ರೆಯಲ್ಲಿ ಅಚ್ಚಳಿಯದೇ ಇರ್ತಕ್ಕಂಥ ಒಂದು ಪುಟವನ್ನ ಇವತ್ತು ಸೇರಿದೆ ಅಂತ ಹೇಳಿ ನಾವು ಪರಿಭಾವಿಸ್ತೀವಿ. ಯಾಕಂದ್ರೆ ಇಡೀ ಪ್ರಪಂಚದಲ್ಲೇ ಎಲ್ಲಾ ರಾಷ್ಟ್ರಗಳು ಕೂಡ ಅವರ ಧ್ವಜಾರೋಹಣವನ್ನ ಅರ್ಧಕ್ಕೆ ಇಳಿಸಿ ಅಂಬೇಡ್ಕರ್ ಅವರಿಗೆ ಒಂದು ಗೌರವವನ್ನ ಸೂಚಿರ್ತಕ್ಕಂಥದ್ದನ್ನ.